ದಸರಾ ಕಥಾ ಸಂಜೆ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತೇಳರಂದು ನಡೆಯಲಿದೆ. ದಸರಾ ಕವಿಗೋಷ್ಠಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಡೆಯಲಿದೆ. ಚಿಂತನ ಮಂಥನ ಕಾರ್ಯಕ್ರಮ ಸೇರಿದಂತೆ ಹಲವಾರು ಕಾರ್ಯಕ್ರಮವನ್ನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹಮ್ಮಿಕೊಂಡಿರುವುದಾಗಿ ಅಧ್ಯಕ್ಷರಾದ ಡಿ ಮಂಜುನಾಥ್ ಅವರು ಮಾಹಿತಿ ನೀಡಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಹಲವಾರು ಕಾರ್ಯಕ್ರಮಗಳ ವಿವರಣೆಯನ್ನ ನೀಡಿದರು.
ಪುಸ್ತಕವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಅದು ಆ ಸಾಗರದ ದೇವನೂರು ಅಚ್ಯುತರಾವ್ ಅವರ ಚಿಂತನ ಮಂಥನ, ಪೋಷಕರು, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರೊಂದಿಗೆ ದಿನದರ್ಶಿಕೆ, ಅದು ಏನಂತೀರಾ ಅನ್ನುವಂಥ ಪುಸ್ತಕದ ಲೋಕಾರ್ಪಣೆ ಕಾರ್ಯಕ್ರಮ ಇದೇ ಸಂದರ್ಭದಲ್ಲಿ ನಡೆಯುತ್ತೆ. ಇಲ್ಲಿ ಸುಮಾರು ಮೂವತ್ತ ಎರಡು ಕವಿಗಳು ನಾಡಿನ ಬೇರೆ ಬೇರೆ ಕಡೆಗಳಿಂದ ಆಗಮಿಸ್ತಾ ಇದ್ದಾರೆ. ಅದು ಹತ್ತುವರೆಗೆ ಆರಂಭ ಆದರೆ ಸುಮಾರು ಒಂದು ಗಂಟೆಗೆ ಮುಕ್ತಾಯ ಆಗ್ಬೋದು ಅನ್ನುವಂಥ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಎಲ್ಲ ಭಾಗವಹಿಸುವ ಕವಿಗಳಿಗೆ ಮತ್ತು ಆಸಕ್ತರಿಗೆ ಎಲ್ಲರಿಗೂ ಕೂಡ ಮಧ್ಯಾಹ್ನದ ಊಟದ ವ್ಯವಸ್ಥೆ, ಸಂಜೆ ಚಹಾ ವ್ಯವಸ್ಥೆ, ಈ ರೀತಿ ಮತ್ತು ಮ ರಾತ್ರಿ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅಂದರೆ ಈ ಸಾರಿ ರಾಜ್ಯ ಮಟ್ಟದ ಈ ದಸರಾ ಕವಿಗೋಷ್ಠಿ ಬೆಳಗಿನ ಹೊತ್ತು ನಡೆದರೆ, ಸಂಜೆ ಸುಮ್ ನಾಲ್ಕು ಮೂರುವರೆಗೆ ಮೂರುವರೆಯಿಂದ ಜನಪದ ಹಾಡುಗಳ ವೃಂದಗಾಯನ ಸ್ಪರ್ಧೆ ನಡೆಯುತ್ತೆ. ಹಾಗೆ ಒಗಟು ಸ್ಪರ್ಧೆಗಳು ನಡೆಯುತ್ತೆ. ಆ ನಂತರ ದಸರಾ ಕಾವ್ಯ ಸಂಜೆ ಅಂತೇಳಿ ಈ ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ಜನಪದ ಗೀತೆಗಳ ಏನು ವೃಂದಗಾನದ ಸ್ಪರ್ಧೆ ಇದೆ, ಇಲ್ಲಿ ಕೆ ಯುವರಾಜ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಅಧ್ಯಕ್ಷತೆ ನಾನು ವಹಿಸ್ತಾ ಇದ್ದೇನೆ. ಇಲ್ಲಿ ಏನು ವಿಜೇತರಾದಂಥ ವಿಜೇತರಿಗೆ ಬಹುಮಾನ ವಿತರಣೆಗಾಗಿ ಶರಾವತಿ ಮಹಿಳಾ ಮಂಡಳಿ ಶರಾವತಿ ನಗರ ಇದರ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಕೆ ಎಸ್ ಅವರು, ಹಾಗೆಯೇ ಮಲೆನಾಡು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ನಿರ್ದೇಶಕರು ಉದ್ಯಮಿಗಳಾದ ಶ್ರೀ ಎನ್ ದಿನೇಶ್ ಅವರು ಮತ್ತು ಉದ್ಯಮಿಗಳು ಭಾರತೀಯ ಕುಟುಂಬ ಯೋಜನೆಯ ವಿಶ್ವ ಸಂಸ್ಥೆಯ ಅದರ.